ಯಾವ ಪಂಡರಪುರದ ವಿಠಲ ಬಂದತ್ತ ಜೀಜಾಬಾಯಿ ಮನಿಗೆ, ಆಕಿ ಕಾಲಾಗ ಮುಳ್ಳು ಮುರಿದಿತ್ತ, ಅಡಿವ್ಯಾಗಿದ್ದಳತ್ತ.
ಹೌದಲ್ಲ? ಹೌದು.
ಅಡಿವ್ಯಾಗ ದನ ಮೇಯುವಾಗ ಈಕಿ ಕಾಲಾಗ ಮುಳ್ಳು ಮುರಿದಿತ್ತು, ಕಾಲನ ಮುಳ್ಳು ತೆಗಿಲಾಕ ಹೋದತ್ತ.
ಹಾ, ಹೌದ
ಏಪ ನೀ ಯಾವ ಮಗಾದೇನೋ, ಯಾರ ಮಗಾದಿ, ನನ್ನ ಹೊಟ್ಯಾಗ ಹುಟ್ಟಬೇಕಾಗಿತ್ತಲ್ಲೋ ನನ್ನ ಕಂದ ಅಂದಳತಕಿ.
ಹೌದು. ಮತ್ತೇನಾಯ್ತ ಹಿಂಗೆ ಮುಂದೆ?
ನನ್ನ ಹೊಟ್ಯಾಗ ಹುಟ್ಟಬೇಕಾಗಿತ್ತಲ್ಲೋ ನನ್ನ ಮಗನ ಅಂದಾಗ ಅವಾಗ ಅವ ಸಣ್ಣ ಹುಡುಗ ಹೇಳ್ದತ್ತ ಪಂಡ್ರಾಪುರದ ವಿಠಲ,
ಏನಂತ ಹೇಳ್ದತ್ತಿವ?
ಅಲ್ವಾ ನಿನ್ನ ಹೊಟ್ಯಾಗ ಹುಟ್ಟತ್ ಹೇಳ್ತಿ, ಮತ್ತು ನಿನ್ನ ಮನ್ಯಾಗ ಅದನ್ನ ದಿನನಿತ್ಯ ನನ್ನ ಕಸಬರಿಗಿಲೆ ಬಡಿತಿಲೆ, ನಿನ್ನ ಮನ್ಯಾಗ ಅದನ್ನೇ ಅಂದಾಗ ಜ್ಞಾನೋದಯ ಆತತ.
ಹಾ, ಹೌದಲ್ಲ? ಹೌದು.
ಪಂಢರಪುರ ವಿಠಲ ಬಂದು ಜ್ಞಾನ ಉದಿ ಮಾಡ್ಯಾನ ಆಕಿಗೆ ಅಂತ ಹೇಳಿದಿ.
ಆ ಹೇಳೇನ್ರಲ್ಲ.
ಇವತ್ತು ಶಿವಶಕ್ತಿ ಒಕ್ವಾದ ಅಪ್ಪನ ಬೆಳೆಸ್ಲಕ್ಕ ಬಂದಾರೆ ನಮ್ಮ ಸರಿಜೋಡಿ ಕಲಾವಿದರ ಮೌಲಕಕ್ಕ.
ಹಾ, ಬಂದಾರಲ್ಲ.
ಪಂಢರಪುರ ವಿಠಲ್ ನಿನಗ ದೊಡ್ಡವಾಗಿರ್ಬೇಕು, ನನಗ ದೊಡ್ಡವ ಅಲ್ಲವ.
ಏ ನಮ್ಮ ಎದಗಾಗು ದೊಡ್ಡವ ಅಲ್ಲವ.
ನಿನಗ ಎಲ್ಲಿ ಕಮ್ಮಿ ಮಾಡಿ ಕೊಡ್ತಾನೆ ನಿನ್ನ ಮಾತಿನಂತೇನ, ಮಾತಿಗೆ ಮಾತು ಮುರಿದ ನಿನ್ನ ಕೈಯಾಗ.
ಹೌದಲ್ಲ? ಹಾ, ತಗೊಂಡು ಹೋಗ.
ಪಂಢರಪುರ ವಿಠಲ ದೊಡ್ಡವ ಅಂದ್ಯಲ್ಲನ, ಅವನ್ ಒಟ್ಟ ದೊಡ್ಡವ ಅಲ್ಲ.
ಹೌದ? ಹಾ,
ಅವನ ಸುದ್ದಿ ಏನೇನಾಗೈತಿ ಹೇಳ್ತಾನೆ ಕೇಳ.
ಹೇಳವ.
ಇದು ಅಲ್ಲದ ಮೌಲಕಕ್ಕ ಮತ್ತೇನ ಕೇಳ್ತ,
ಹೇಳತಾರ. ಹೌದ.
ಏ ಪಂಡರಪುರದ ವಿಠಲ ಬಂದನ ಸಲಗರ ಊರಾಗ,
ರಾಗ ಆ
ಸಂಜೆ ಆದಂಗ ಆದಂಗ ಯಾಕೋ ಹಾದಿ ಬಿಡ್ತೀರಿ ಹಿಂಗ.
ಈಗ ಆ
ಅವ ವಿಠಲ ಬಾಳ ದೊಡ್ಡ ಒಂದಿ ತಿಳಿಸುವೆ ನಿನಗ.
ನಿನಗ ಆ
ಏ ವಿಠಲ ದೇವ್ರ ದೊಡ್ಡ ವಿದ್ರ ಸೀರಿ ಒಟ್ಟ ಉಡಬಾರ್ದೇತ್ತು.
ಹೌದಲ್ಲ?
ನಿಮ್ಮ ಪಂಢರಪುರ ವಿಠಲ ಸೀರಿ ಉಟ್ಟಾನಾವ.
ಒಟ್ಟಾವಾಗ
ಸಂತ ಸಕ್ಕುಬಾಯಿ ದನಗಿ ಕೇಳ್ತೀನೋ ನಿನಗ.
ಆವಾಗ ಆಗೆ ಆಗ ಗಾಗೆ ಆಗಾಗೆ
ಒಂದಾನೊಂದ ಟೈಮದೊಳಗ ಸಕ್ಕುಬಾಯಿ ಇದ್ಳು.
ಆಗ ಏನಾಯ್ತವ?
ಸಕ್ಕುಬಾಯಿ ತನ್ನ ತವರ ಮನೆಯ ಒಳಗ ಇದ್ದಾಗ ದಾನ ಧರ್ಮ ದೈವುಳ್ಳವ್ರ ಇದ್ರು ಆಕಿಯ ಮನೆಯಾಗ. ವರ್ಷಕ್ಕೆ ಒಮ್ಮೆ ಪಂಡ್ರಾಪುರಕ್ಕ ಹೋಗತಿದ್ರು ಹೋಗಂಗ.
ಆವಾಗ
ಏ ಸಕ್ಕುಬಾಯಿ ದೊಡ್ಡ ಕ್ಯಾದ ಬಳಿಕ ಆಕಿನ ಮಾಡಿ ಕ್ವಾಟ್ರು.
ಮತ್ತೇನಾಯ್ತವ?
ಮಾಡಿ ಕೊಟ್ಟ ಬಳಕ ಗಂಡನ ಮನೆಗೆ ಹೋಗ್ಯಾಳವ.
ಆವಾಗ
ಅವರ ಮನ್ಯಾಗ ಒಟ್ಟ ಭಕ್ತಿ ಇದ್ದಿದ್ದಿಲ್ಲ ಅವ.
ಎಲ್ಲ ಆವಾಗ ಆಗೆ ಆಗ ಗಾಗೆ ಆಗಾಗೆ
ದಾನ ಧರ್ಮ ಮಾಡ್ತಿದ್ದೆಲ್ಲ ಪಂಡ್ರಾಪುರಕ್ಕ ಹೋಗ್ತಿದ್ದೆ.
ಎಲ್ಲ ಏನೈತ್ರಿ?
ಪಂಡ್ರಾಪುರಕ್ಕ ಹೋಗೋ ಪದ್ಧತಿ ಎತ್ತ ಸಕ್ಕುನ ಮನಿ ಒಳಗ. ಆಷಾಢವಾರಿ ದಿಂಡಿ ಹಾದ ನಡೆದಿತ್ತ ಕೇಳ್ರಿ ಆವಾಗ. ಸಕ್ಕು ಬಾಯಿ ಇದ್ದಕ್ಕಿ ಹೇಳತಾಳ ಅತ್ತಿ ಮಾವಾಗ. ಏ ತವ್ರ ಮನ್ಯಾಗಿದ್ದಾಗ ನಾನು ಪಂಢರಪುರಕ್ಕ ಹೋಗತಿದ್ನಿ.
ಹೌದವ.
ಏ ದಿಂಡಿ ಮಾತ್ರ ನಡೆದೈತಿ ಈಗ ಪಂಡರಪುರ, ನಾನು ಹೋಗತನ ದಿಂಡಿ ಸಂಗಟ ಅಂದಳು.
ಅಂತ ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಪಂಢರಪುರಕ್ಕ ಹೋಗ್ತನಂದ್ರ ಅತ್ತಿ ಮಾವ ಕಳಸಲೇ. ಕೆಲವೊಂದ ದಿನ ಕಳೆದ ಒಪ್ಪ ಕೇಳಿ ಆವಾಗ. ನೀರ ತರ್ಬೇಕಂತ ಹೋದಳ ಕೈಯಾಗ ಕೊಡ ಹಿಡದಾಗ. ಈಕಿ ನೀರ ತರ್ಲಕ ಹೋಗುವಂತ ಹಾದಿಯ ಒಳಗ.
ಒಳಗ
ಏ ನೀರ ತರ್ಲಕ್ ಹೋಗುವಂತ ಹಾದಿ ಒಳಗ ದಿಂಡಿ ನಡೆದಿತ್ತು.
ಖರೆ ಐತಲ್ಲ
ಏ ಭಕ್ತಿ ಒಳಗ ಮೈಯ ಮರ್ತ ನಿತ್ತಾಳೋ.
ಆವಾಗ.
ಆ ನೀರಿನ ಕೊಡ ಹೋಗುವುದು ಭಾವ ಭಕ್ತಿ ದಾನುಳ ಇದ್ರು.
ಹೌದವ.
ಸಕ್ಕುಬಾಯಿನ ಮಾಡಿ ಕೊಟ್ಟಲಕ್ಕಿ ಗಂಡ ಮನಿ ಒಳಗ ದಾನ ಧರ್ಮ ಇದ್ದಿದ್ದಿಲ್ಲ, ದೈವುಳ್ಳವ್ರು ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ. ಹೌದ.
ಅದಕ್ಕೆ ಏನಾತು, ಒಂದ್ ದಿವ್ಸ ಹೇಳ್ತಾಳ ಸಕ್ಕುಬಾಯಿ
ಏನೈತವ? ಏನಂತ ಹೇಳ್ತಾಳು?
ಅತ್ತಿ ಮಾವಾಗ ಹೇಳ್ತಾಳ, ನಮ್ಮ ಮನಿ ಒಳಗಿದ್ದಾಗ ನಾವು ಪಂಢರಪುರಕ್ಕೆ ಹೋಗ್ತಿದ್ರಿಪ್ಪ, ನಮ್ಮನ್ನ ಪಂಢರಪುರಕ್ಕೆ ಕಳಿಸ್ಕೊಡ್ರಿ ಅಂದಾಗ, ಎಲ್ಲಿ ಪಂಢರಪುರ, ಎಲ್ಲಿ ದೇವ್ರ, ಯಾವ ವಿಠಲ, ಎಲ್ಲಿ ಕಳ್ಸಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ, ಎಲ್ಲಿ ಬರಂಗಿಲ್ಲ.
ಹೌದ್ರಿ. ಹ ಹೌದ. ಖರೆ ಐತಲ್ಲ.
ಚಾತ್ಯಾನ ದುಡಿದು ಒಂದು ರೊಟ್ಟಿ ಕೊಡ್ತೀವಿ, ಅದನ್ನು ತಿನ್ನೋದು, ಮನ್ಯಾಗ ಇರಿದು.
ಹಾ ಹೌದು ಹೌದು ಹೌದು.
ಇದನ್ನು ಹೇಳಿದ ತಕ್ಷಣ ಕೆಲವೊಂದು ದಿನ ಕಳೆದು ನೀರು ತರ್ಲಾಕಂತೇಳಿ ಬಗಲಾಗ ಒಂದು ಕೊಡ ತಗೊಂಡ ನೀರು ತರ್ಲಾಕ ನಡೆದಿಳು ಸಕ್ಕುಬಾಯಿ.
ಅವಾಗ ಏನಾತ್ರಿಪ್ಪ? ಹೌದ್ರಿ.
ಈಕೆ ನೀರು ತರ್ಲಾಕ ಹೋಗೋ ದಾರ್ಯಾಗ ಒಂದು ದಿಂಡಿ ಹಾದ ನಡೆದಿತ್ತ.
ನಡ್ದಿದ್ರಲ್ಲ.
ಅವಾಗ ಏನಾತು,
ಏನಾಯ್ತ್ರವ ಮುಂದ?
ನೀರ ತರ್ಲಾಕ ಹೋಗುವಂತ ಹಾದಿ ಒಳಗ ಕೇಳಿಯ,
ಆಗ
ಏ ದಿಂಡಿ ಹಾದ ನಡೆದಿ ತಪ್ಪ ಪಂಡರಪುರಾಗ.
ಈಗ
ಆ ದಿಂಡಿ ನೋಡಿ ಮೈಯ ಮರ್ತಳ ಭಕ್ತಿಯ ಒಳಗ.
ಒಳಗ
ನೀರಿಗೆ ಬಂದ ನಂಬುದ ಮರ್ತ ಬಿಟ್ಟಳ ಕೇಳಿ ಆವಾಗ.
ಆವಾಗ
ಏ ಕೊಡ ಅಲ್ಲಿ ಇಟ್ಟ ದಿಂಡಿ ಸಂಗಟ ನಡೆದಾಳಾಗ.
ಆಗ ಹೌದವ.
ದಿಂಡಿ ಸಂಗಟ ಹೋಗಿ ಪಂಡ್ರಾಪುರಕ್ಕ ಹೋಗ್ಯಾಳಾವ.
ಆವಾಗ
ಸುತ್ತ ತಿರುಗಿ ವಿಠಲನ ದರ್ಶನ ಆದ ಬಳಿಕಾಗ,
ಆಯ್ತು. ಆವಾಗ ಹಾಗೆ ಆಗ ಗಾಗೆ ಆಗಾಗೆ
ವಿಠಲನ ದರ್ಶನ ಆದ ಬಳಿಕ ಸಕ್ಕುಗ ಕೆಟ್ಟ ಗಳಿಗೆ ಬಂತು.
ಅಂದು ಮತ್ತೇನೈತ್ರಿ?
ಏ ಸಕ್ಕುಬಾಯಿ ಪ್ರಾಣ ಹೋಯ್ತು ಪಂಡ್ರಪುರದಾಗ.
ದಾಗ
ಆಗ ವಿಠಲ ದೇವರ ಚಿಂತೆ ಮಾಡ್ತಾನ ಕೇಳಿ ಹೆಂಗ್ಯಾಂಗ, ನನ್ನ ಸನ್ನಿಧಾನಕ್ಕ ಬಂದ ಪ್ರಾಣ ಹೋಗ್ಯದ ಅಂದ ಮ್ಯಾಗ.
ಗ್ಯಾಂಗ ಆಗ
ಏ ಈಕಿನ ನಾನು ಹಿಂಗ ಬಿಟ್ರ ಭಕ್ತರ ಭಕ್ತಿ ಉಳಿಯುವುದೇ ಅಲ್ಲ.
ಇಲ್ಲ ಖರೆ ಐತವ.
ಅದಕ್ಕ ಹೆಂಡ್ತಿ ಆದ ರಕ್ಮಾಬಾಯಿನ ಕರ್ದಾನವ್ವ.
ಆವಾಗ
ಈಕಿ ಜೀವಕಾಳ ತುಂಬಿ ತಗೊಂಡ ಬರ್ಬೇಕ 4 ದಿನದಾಗ.
ಬಂದಾಗ ಹಾಗೆ ಆಗ ಹಾಗೆ ಆಗ
4 ದಿನದಾಗ ಸಕ್ಕುನ ಜೀವಕಾಳ ತುಂಬಿ ನೀನು ತರಬೇಕಂತ.
ಏನಾಯ್ತ್ರವ?
ಏ ಹಿಂಗ ಮಾತ್ರ ಕೇಳ್ಕೊಂಡಾನು ರಕ್ಮಾಬಾಯಿಗ.
ಈಗ
ಅಷ್ಟೋ ತನಕ ನಾನು ಸೀರೆ ಉಟ್ಟ ನಿಂದ್ರತನ ಈಗ. ಸಕ್ಕುನಗಂತ ಯಾವಾರ ಮಾಡಿ ಹೋಗ್ತಾನ ಗಂಡನ ಮನಿ ಒಳಗ. ಏ ಸೀರೆ ಉಟ್ಟ ಸಕ್ಕುನ ಅವತಾರ ತಾಳಿ ನಾನು ನಿಂದ್ರತೇನೋ.
ಹೌದಲ್ಲ, ಏನಾಯ್ತವ?
ಏನಾತು ಅವಾಗ ಹೇಳ್ತಾನ ರಕಮಾಬಾಯಿಗೆ ಪಂಢರಪುರ ವಿಠಲ ಕರೆದ ಟೊಂಕದ ಮೇಲೆ ಕೈ ಇಟ್ಟ ನಿಂತಿದ್ದ.
ಹಾ, ಏನಂತ ಹೇಳ್ತಾನೆ ಯವ?
ಏ ರಕಮ ಬಾರ ಇಲ್ಲಿ, ಈಕಿ ನನ್ನ ಸನ್ನಿಧಾನಕ್ಕೆ ಬಂದಾಳ.
ಹಾ, ಹೌದ, ಬಂದಳ.
ನನ್ನ ಸನ್ನಿಧಾನಕ್ಕೆ ಬಂದ ನನ್ನ ದರ್ಶನ ಆದ್ಮೇಲೆ ಈಕಿ ಪ್ರಾಣ ಹೋಗ್ಯದ ಅಂದ್ರ ಇದನ್ನ ಜರಕರ್ ನಾ ಹಿಂದೆ ಹಿಂಗ ಬಿಟ್ರೆ ಇನ್ನು ಹಿಂದೆ ಉಳಿದ ಭಕ್ತರ ಭಕ್ತಿ ಉಳಿಯಂಗಿಲ್ಲ ನನ್ನ ಮ್ಯಾಲ, ಭಕ್ತರ ಭರೋಸಾ ಉಳಿಯಂಗಿಲ್ಲ ನನ್ನ ಮ್ಯಾಲ.
ಹೌದು, ಖರೆ ಐತವ. ಹೌದು
ಈಕಿ ಜೀವಕಾಳ ತುಂಬಿ ಬರೇ 4 ದಿವ್ಸನ್ಯಾಗ ನೀ ತಗೊಂಡ ಬರಬೇಕು.
ಹೌದು,
ಅನಕ ತಕ ನಾನು ಸಕ್ಕುಬಾಯಿಗತ್ಲೆ ಸೇಮ್ ತೇಟ ಸಕ್ಕುಬಾಯಿ ಆಗಿ ಆಕಿಗತ್ಲೆ ಸೀರೆ ಉಟ್ಟ ಆಕಿ ಗಂಡನ ಮನಿ ಒಳಗೆ ಹೋಗಿ ಆಕಿ ಗಂಡನ ಮನ್ಯಾಗ ಕರೆ ಆಗುತ್ತನ್ನ ಅಂದಿವ.
ಹಾ, ಹೌದು ಹೌದ್ರಲ್ಲ.
ಅವಾಗ ಹೇಳ್ತಾಳೆ ಹೆಂಡ್ತಿ ರಕಮಾಬಾಯಿ, ಪತಿದೇವ ನನ್ನ ಮಾತು ಕೇಳ್ರಿ, ಯಾಕಂದ್ರ ಸೀರೆ ಉಡುದ ಸಸಾರ ಐತಿ, ಸೀರೆ ಉಟ್ಟ ಮ್ಯಾಲ ಸೀರೆ ಸಂಭಾಳಿಸೋದು ಭಾಳ ಬಿರಿ ಅದ.
ಏನಂತ ಹೇಳ್ತಾಳ ತಂಗಿ? ಹಾ, ಹೌದ, ಹಾ, ಸಸಾರ ಐತಿ. ಹೌದು ಹೌದು,
ಸೀರೆ ಉಡ್ಲಾಕ ಸಸಾರ ಐತಿ, ಉಟ್ಟ ಮ್ಯಾಲ ಬಾಳ ಬಿರಿ ಐತಿ.
ಸಸಾರ ಐತಲ್ಲ,
ನನ್ನ ಮಾತು ಕೇಳು ಪತಿದೇವ, ಸೀರೆ ಉಡ್ಬ್ಯಾಡ ಅಂದಳಾಕಿ ರಕಮಾಬಾಯಿ.
ಅಂದಾಗ ಏನ್ ಮಾಡ್ತಾನ ಇಠೋಬ?
ಏ ಅದ್ಯಾಕ ಅದಿತ್ತ, ನೀ ಆಕಿ ಜೀವಕಾಳ ತಗೊಂಡು ಬರು ತುಂಬಿಕೊಂಡು ಬರುತ್ತಕ್ಕ ನಾ ಸೀರೆ ಉಡಾವನ ಆಕಿ ಮನಿಗೆ ಹೋಗಾವನ.
ಹ ಹ ಹೌದು, ಹಠ ಹಿಡಿದು ಉಟ್ಟ ಸೀರಿ.
ಹಠ ಹಿಡ್ದ ಸೀರೆ ಉಟ್ಟ ಹೋಗಿ ತೇಟ ಸಕ್ಕುಬಾಯಿಯಾಗಿ ಆಕಿ ಗಂಡ ಮನ್ಯಾಗ ನಿತ್ತ.
ಹ ಹ ನಿತ್ರಲ್ಲ.
ತೇಟ ಸಕ್ಕುಬಾಯಿಯಾಗಿ ಗಂಡ ಮನ್ಯಾಗ ನಿತ್ತ.
ಹೌದ
ಮತ್ತಕಿ ಅವನ ಜೀವಕಾಳ ತುಂಬಿಕೊಂಡು ಬರ್ಬೇಕಲ್ಲ ಸಕ್ಕುಬಾಯಿದಿಕ್ಕಿ.
ಹೌದು ಹೌದು ಯವ್ವ,
ಸೀರೆ ಉಟ್ಟ ನಿತ್ತಾಗ ಆಕಿ ಮನೆಗೆ ಹೋಗಿ ಯಾವ ದನಗಳ ಹೆಣಕಾಸ ಕಸ ಮುಸುರಿ ರೊಟ್ಟಿ ಒಣಗಿ ಎಲ್ಲ ಮಾಡ್ಲಕ್ ಹತ್ತ.
ಎಲ್ಲ ಮಾಡ್ಲಕತ್ರಲ್ಲ.
ಯಾರು ಬಡತಿಗಿ?
ಹಾ
ನಮ್ಮ ಅವನು ಬಡತಿಗೆ ಒಂದ ಪೇಟಿಗೆ ಕಸ ಹುಡುಗಲಾತ್ತ, ಬಾಂಡೆ ತೊಳಿಲಾತ್ತ, ಅರಿಬಿ ತೊಳಿಲಾಕತ್ತ, ದನಗಳ ಹೆಣಕಾಸು ಮಾಡ್ಲಾತ್ತ, ನೀರು ತುಂಬಲಾಕತ್ತ, ಎಲ್ಲ ಮಾಡ್ಲಕತ್ತ.
ಹೌದು ಹೌದಲ್ಲ, ಮುಸುರಿ ತಿಗ್ಲಾಕತ್ತ. ಹೌದ,
ಬರೇ ಕಸ ಮುಸುರಿನ ಎಟ್ಟಿರ್ತತ್ರಿ ಗಂಡ ಮನ್ಯಾಗ.
ಏ ದೋಸಿರ್ತೈತ್ರಿ.
ಆ ಗಂಡಗ ಗೊತ್ತಿದ್ದಿದ್ದಿಲ್ಲ ಈಕಿ ವಿಠಲದ ನೀವು ಅನ್ನೋದು. ಆ ಗಂಡ ಗೊತ್ತಿದ್ದಿದ್ದಿಲ್ಲ, ಮನ್ಯಾಗಿತ್ತಲ್ಲ ಮಳ್ಳ ಗಂಡ, ಇದಕ್ಕೆ ಗೊತ್ತಿದ್ದಿಲ್ಲ ಇವ್ ವಿಠಲದಾನ ಅನ್ನೋದು.
ಹೌದ್ರಿ, ಖರೆ ಐತಲ್ಲ.
ಇದು ನನ್ನ ಹೆಣ್ತಿನ ಐತತಿ, ಇದು ತಿಳಿದಿತ್ತು.
ಹೌದು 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 ಹೌದು.
ಸೀರೆ ಉಟ್ಟತಿ, ಮ್ಯಾಲೊಂದು ಕುಬ್ಸ ತೊಟ್ಟತಿ, ಒಳಗೊಂದು ಬ್ಯಾರೇನ ಐತಿ,
ಮರಳಿ ಬರುವುದಿಲ್ಲೋ ಇದೊಂದು ಬ್ಯಾರೇನ ಐತೆ ಅಂದಂಗ.
ದಗದ ಬ್ಯಾರೇನ ಆಗಿತ್ತು.
ಹೌದವ,
ಸೀರೆ ಹುಟ್ಟಿದ ಕುಬ್ಸ ತೊಟ್ಟಿದ್ದ ಥೇಟ ಸಕ್ಕುನಗತ್ಲೆ ಕಾಣ್ತಿದ್ದ.
ಹೌದ
ಈ ಗಂಡ ಬರೇ ಕಸ ಮುಸುರಿ ಮಾಡೋದ್ರೆ ಎಷ್ಟು ದಿವಸ ನಡಿತೈತಿ ಇವ್ ಪಂಡ್ರಾಪುರದ ವಿಠಲ.
ಹೌದು.
ಸೀರೆ ಉಟ್ಟು ಎಲ್ಲ ಮಾಡ್ತಾನತ್ತ ನಿಂತ ಕರೆ ಪಂತ್ಯಾಗ ಪಂತಿ ಜರ ಫರಕ್ ಆಗಲಕೈತ ಮನ್ಯಾಗ.
ಆ ಹ್ಯಾಂಗ್ರಿ,
ಸಕ್ಕು ಒಂದು ಪದ್ಧತಿ ಇಟ್ಟಿಳ ಗಂಡ ಮನ್ಯಾಗ.
ಹ್ಯಾಂಗಿತ್ತು ಹೆಣ್ಮಗಳದು?
ಊಟ ಮಾಡಿ ಮನ್ಕೊಳ್ಳುವಂಥ ಟೈಮದೊಳಗೆ ಗಂಡಗ ನಿದ್ದೆ ಹತ್ತು ತಕ ಗಂಡನ ಕಾಲು ಒತ್ತಿ ಮನಗತಿದ್ದಳಕಿ.
ಹೌದು ಹೌದವ,
ಇವ್ ಪಂಢರಪುರದ ವಿಠಲ ಒತ್ತವಲ್ಲ, ಅದನ್ನ ವಿಠಲದ ನಾಯಕ ಒತ್ತಲೆ ನಾವ್ ಇವ
ಹೌದ್ರಿ, ಒಳಗೆ ತುಂಬಿತ್ತಲ್ಲ.
ನಾ ವಿಠಲದನೇ.
ಹಾ
ಜಗದಾಗ ಎಲ್ಲಾರು ನನ್ನ ಕಾಲು ಒತ್ತಾರ, ನನ್ನ ಕಾಲಿಗೆ ಬೀಳ್ತಾರ.
ಹೌದು
ಇವನ ಕಾಲು ನಾ ಒತ್ತಲೆ ನಾ ಈ ಮಗಂದ ನಾವು ಇವ ಅವ ನನ್ನ ಹೆಂಡ್ತಿದಾಳಿಕೆ ನನ್ನ ಕಾಲು ಒತ್ತುವಳತ್ತ ಅವ.
ಹೌದು. ಹಾ ಹೌದು.
ಆತ ಒಂದು ದಿವಸ ಹೋತು, ಎರಡು ದಿವಸ ಹೋತು, ಇವ ಗಂಡ ಸುಮ್ಮ ಕುಂಡಿರ್ಲಿಲ್ಲ.
ಏನ್ ಮಾಡ್ತಿದ್ರಿ?
ಯಾಕ ಸಕ್ಕು ಅಂದಿವ, ದಿನನಿತ್ಯ ನನ್ನ ಕೈ ಕಾಲು ಒತ್ತಿ ಮನಗತಿದ್ದಿ, ಈಗ 4 ದಿವಸ ಆತ್ ನೋಡ್ಲಾತೇನಿ, ಕಮ್ಮಗತಿತಿ ಬಂದು ಬೀಳತಿ, ನನ್ನ ಕೈಕಾಲ ಒತ್ತುವ ಅಲ್ಲಿ ಅಂದಿವು.
ಹಾ ಹೌದಲ್ಲ, ಹೌದ. ಅವಾಗ ಏನ್ ಮಾಡ್ತಾನು?
ಭಕ್ತರ ಭಕ್ತಿಗೆ ಇವನ ಕಾಲು ಒತ್ತದ ಬತ್ತು ಯಪ್ಪ ನನ್ನ ಪದರಾಗ ಅಂದಿವು ಪಂಢರಪುರದ ಇಟ್ಟಲ.
ಹೌದು ಹೌದಲ್ಲ, ಒತ್ತಿದ, ಮೇ ಒತ್ತಿದ, ತಲೆ ಒತ್ತಿದ.
ಒಂದು ದಿವಸ ಕೈ ಒತ್ತಿದೆ, ಒಂದ್ ದಿವಸ ಮೈ ಒತ್ತಿದೆ, ಒಂದ್ ದಿವಸ ತಲೆ ಒತ್ತಿದೆ,
ಹ್ಞೂ
ಎಲ್ಲ ಒತ್ತು ಗೊತ್ತು ಬಂದ ಖರೆ.
ಹಾ ಹಾ. ಇನ್ ಯಾವುದು ಏನ್ ಮಾಡ್ತಿದ್ರಿ?
ಇದು ಗಂಡ ಸುಮ್ಮ ಕುಂಡ್ರಲಿಲ್ಲ. ಮತ್ತ ಒಂದು ಮಗಲಾಗ ಬೆಂಕಿ ತಂದ್ರ ಬೆಣ್ಣಿ ಕರಗಲ್ದ ಬಿಟ್ಟಿತ್ತನ.
ಕರಗುದ್ರಲೇ.
ರಾತ್ರಿ ಬಾರ ದೋಣಿ ಆತು, ಇದು ಗಂಡಗ ಕಾಮ ತುಂಬಿ ತುಳುಕಲ ಕೈತು ನೋಡಿ.
ಹಾ
ಎಷ್ಟು ದಿವ್ಸ ಗಪ್ ಕುಂಡಿರ್ತಾನ ಇವರೇ ಉಪ್ಪು ಉಂಡಿದ ಮಗ, ಇವ ಗಪ್ಪ ಕುಂಡ್ರಲಿಲ್ಲ.
ಹೌದು ಹೌದು ಯವ್ವ, ಕುಡ್ರಲಿಲ್ಲ.
ಆಯ್ತು ಬಾರ ದೋಣಿ ಆತು, ನನ್ನ ಹ್ಯಾಂಡ್ತಿದಾಳ ಹೇಳಿ ಕಾಮದೃಷ್ಟಿಯಿಂದ ಹೋಗಿ ಲೈಟ್ ಬಂದ್ ಮಾಡವ.
ಹಾ ಹಾ
ನೀವು ಪಂಢರಪುರದ ಇಟ್ಟಲ್ಲಿ ನನಗೆ ಘಾತ ಮಾಡ್ತಾನತ್ ಇವ್ ಓಡಿ ಹೋಗಿ ಹಚ್ಚಾವ.
ಹಾ ಕರೆ ಐತಿ,
ಇದು ಬೆಳತಾನ ಬರೀ ಹಚ್ಚೋದು ಆರ್ಸೋದು ಹಚ್ಚೋದು ಆರ್ಸೋದು, ಡ್ಯೂಟಿನ ಇಲ್ಲ, ಡ್ಯೂಟಿನೂ ಹತ್ತಲಿಲ್ಲ.
ಹಿಂಗ ನಡೀತೆ. ಅಲ್ಲೇ ಸುಟ್ಟ ಹೋಗೈತಿ.
ಸುಟ್ಟು ಹೋಗಿತ್ತು.
ಓ, ಸುಟ್ಟ ಹೋಗೈತಿ.
ಹಂಗ ಅನಬ್ಯಾಡು ಅಲ್ಲ.
ಇಲ್ಲ ಇಲ್ಲ. ಹಾ ಹಾ
ಅವಾಗ ಯಾವ ಪಂಡ್ರಾಪುರದ ವಿಠಲ್ ನಿಂತು ಒದರ್ಲಕತ್ತ ರಕಮಾಬಾಯಿ.
ಹಾ, ಏನಂತ ಹೋದಿರ್ತಾನ ತಂಗಿ?
ಏ ರುಕ್ಮ, ನೀ ಹೇಳಿದ್ದೆ ನನಗೆ ಸೀರೆ ಉಡಬೇಡ ಅಂತ ಹೇಳಿ, ನಿನ್ನ ಮಾತು ಕೇಳಿ ಬಿಡ್ಲಿಲ್ಲ ನಾನು.
ಹಾ, ಹೌದ,
ಸೀರೆ ಉಟ್ಟನೆ, ಸೀರೆ ಉಟ್ಟನೆ ಕರೆ ಸಂಭಾಳಿಸೋದು ನನಗಾಗವಾತ.
ಸೀರೆ ಹುಟ್ಟಿನಿ. ಹೌದು, ಹೆಂಗ್ ಮಾಡಿ ನಾನು ಬಿಡೋಲ್ಲ.
ಇವ್ ಮಗಾರೇ ಬಿಡವಲ್ಲ. ಯಾಕ ನಾನು ಹೆಣ್ತಿದಿ ಬಾರಾಕ ಲಕತ್ಯಾನ, ಲಾಯ್ಟ್ರೆ ಆರ್ಸಲತ್ಯಾನ, ಮಗ ಎಲ್ರ ಘಾತ ಮಾಡಿ ಗಿಡ್ಯಾನ.
ಹಾ, ಹೌದು, ಲೈಟ್ ಆರಿಸ್ತಾನ. ಹೌದ,
ನಾನು ಮೊದಲು ಸಕ್ಕುಬಾಯಿನ ಕರ್ಕೊಂಡ ಬಾ ಅಂತ ಹೇಳಿ ಒದರಿದ.
ಹಾ, ಹೌದು ಹೌದಲ್ಲ,
ಸೋಮ ನಮ್ಮ ರಕಮಾಬಾಯಿ ಸಕ್ಕುಬಾಯಿ ಜೀವಕಾಳ ತುಂಬಿ ಕರ್ಕೊಂಡು ಬಂದಳು.
ಬರೋಬರಿ.
ಮುಂದೆ ಹಾಡು ಇಟ್ಟಲ್ಲ, ನಿನ್ನ ಜಲಮ್ ಉದ್ಧಾರ ಆಗೈತಿ.
ಹಾ ಮೌಲ,
ಮಜ್ಜರ್ ಕರ್ತ ಆಕಿ ಜೀವಕಾಳ ತಂದು ತುಂಬಿ ನಿನಗೆ ಕೊಟ್ಟಿರ್ಲಿಕ್ಕಂದ್ರನ ತೀನ್ ತೀರ ನಾವು ಅಟ್ರ ಗೀಚಿ ಗಿಲಿ ಗಿಲಿಯಾಗಿ ಹೋಗ್ತಿತ್ತು ನಿನ್ನ ಜಲಮ ಅವನ ಕೈಯಾಗ.
ಹಾ, ಏನಾಗ್ತೈತಿ ಅವ? ಖರೆ ಐತಲ್ಲ,
ತೀನ್ ತೀರ ನಾವು ಅಟ್ರ ಮೌಲಕಕ್ಕ ನೀ ಗಟಾರ
ಗಡಾರ ಆಗ್ತೈತಿ ಅದು.
ನಿಂದ ದಗದ ಬ್ಯಾರೆ ಆಗ್ತಿತ್ತು.
ಹೌದವ್ವ.
ಇಲ್ಲಿ ಪಂಢರಪುರದ ಇಟ್ಟಲ ದೊಡ್ಡವ ಅಂದಿ, ಅವ ಇಟ್ಟಲ ದೊಡ್ಡವ ಅಲ್ಲ, ನಮ್ಮ ಸೀರೆ ಹುಟ್ಟಾನು ನಮಗೆ ಕಮ್ಮಿ ಅದ. ನಾವು ಇಲ್ಲಿ ಪಂಢರಪುರದ ಇಟ್ಟಲ್ನ ಕಮ್ಮಿ ಮಾಡಿ ಕೊಟ್ಟನಿ.
ಏ ಭಾಳ ಕಡಿಮೆ.
ಒಂದು ವಿಷಯಕ್ಕೆ ನಿನ್ನ ಮಾತಿಗೆ ಮಾತು ಕೊಟ್ಟ ಮಾತು ಮುರಿದನಿ.
ಹೌದು ಹೌದವ್ವ.
ಏನ ಹನುಮಂತ ಭಾಳ ದೊಡ್ಡವ,
ಹಾ, ಹನುಮಂತ ಭಾಳ ದೊಡ್ಡ ಅಂತ ನೋಡ್ರಿ.
ಶನಿನ ಸೋಲ್ಸ್ಯಾನತ್ತೀವ ಹನುಮಂತ.
ಹಾ,
ಹನುಮಂತ ದೊಡ್ಡವ ನಿನಗಾಗ್ಯಾನ, ನನಗಲ್ಲ.
ಹೌದು
ನಾ ಜನ್ಮ ಕೊಟ್ಟದ ಕೂಸದ.
ಹೌದಲ್ಲ, ಹೇಳವ್ವ,
ಹೇಳ್ತಾನೆ ಕೇಳಿ ನಿಮ್ಮ. ಏದೋ ಅಲ್ಲದ ಹನುಮ ದೇವ್ರ ಭಾಳ ದೊಡ್ಡ ವಂತಿ ನಾನು.
ಹೇಳದೀದಿ. ಹೌದು,
ಏ ಹನುಮಪ್ಪ ದೊಡ್ಡ ಒಂದಿ ನಿತ್ತ ಮಂದ್ಯಾಗ,
ಮಂದ್ಯಾಗ ಆ
ನಿನಗ ದೊಡ್ಡ ಇರ್ಬೇಕ, ನನಗ ದೊಡ್ಡ ಅಲ್ಲಪ್ಪ ಈಗ.
ಈಗ ಆ.